ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನಲ್ಲೆ ನಿನ್ನ ಪ್ರೀತಿಸಲು ಕಾರಣವೇನೋ ಹುಡುಕಿ ಸೋತೇನು ಅನ್ನುವ ಕವಿತೆ. ನಲ್ಲೆ ನಿನ್ನ ಪ್ರೀತಿಸಲು ಕಾರಣವೇನೋ ಹುಡುಕಿ ಸೋತೆನು, ಎಲ್ಲೆಗೆಟುಕದ ಭಾವಸ್ಫುರಣ ಪ್ರಥಮ ನೋಟ ಮರೆಯನು, ಗಲ್ಲಗುಳಿಯ ಕದಪುಗಳಲ್ಲಿ ಕೆಂಪು ಗುಲಾಬಿ ಹೂವನು. ನಲ್ಲೇ ನಿನ್ನ ಪ್ರೀತಿಸಲು ಕಾರಣವೇನೋ ಹುಡುಕಿ ಸೋತೆನು, ಎಲ್ಲೆಗೆಟುಕದ ಭಾವಸ್ಫುರಣ ಪ್ರಥಮ ನೋಟ ಮರೆಯನು, ಗಲ್ಲಗುಳಿಯ ಕದಪುಗಳಲ್ಲಿ ಕೆಂಪು ಗುಲಾಬಿ ಹೂವನು. ಮನದ ಮಾತ ಮರೆ ಮಾಚದಂತೆ ನಿನ್ನೆದುರು ನುಡಿದಿಹೆನು, ಕನವರಿಸೆ ಕನಸು ಕಾವ್ಯಸಾರ ಹೇಳಬಹುದೇ ಮುದವನು, ಬನದಂತೇನೋ ಸೌರಭದ ಹಿತವಿದೆ ನಿನ್ನ ಸಾಮೀಪ್ಯವನು. ಮನದ ಮಾತ ಮರೆಮಾಚದಂತೆ ನಿನ್ನೆದುರು ನುಡಿದಿಹೆನು, ಕನವರಿಸೆ ಕನಸು ಕಾವ್ಯಸಾರ ಹೇಳಬಹುದೇ ಮುದವನು, ಬನದಂತೇನೋ ಸೌರಭದ ಹಿತವಿದೆ ನಿನ್ನ ಸಾಮೀಪ್ಯವನು, ನಿನ್ನ ಸಾಮೀಪ್ಯವನು. ನಲ್ಲೇ ನಿನ್ನ ಪ್ರೀತಿಸಲು ಕಾರಣವೇನೋ ಹುಡುಕಿ ಸೋತೆನು, ಎಲ್ಲೆಗೆಟುಕದ ಭಾವಸ್ಫುರಣ ಪ್ರಥಮ ನೋಟ ಮರೆಯನು, ಗಲ್ಲಗುಳಿಯ ಕದಪುಗಳಲ್ಲಿ ಕೆಂಪು ಗುಲಾಬಿ ಹೂವನು. ಮೌನ ಧರಿಸಿ ಮೌನಲಿಸ ನಕ್ಕ ಬೆಳಕ ಭಾವ ಸಂಭ್ರಮವನು, ಧ್ಯಾನವೊಂದೇ ನನಗಿನ್ನು ನವಚೈತನ್ಯ ಸ್ಫೂರ್ತಿ ಸೆಲೆಯನು, ಯಾನಬಹುದೇ ಅವಳ ಜೊತೆ ಕಟ್ಟಿರೆ ತಳಿರು ತೋರಣವನು. ಮೌನ ಧರಿಸಿ ಮೌನಲಿಸ ನಕ್ಕ ಬೆಳಕ ಭಾವ ಸಂಭ್ರಮವನು, ಧ್ಯಾನವೊಂದೇ ನನಗಿನ್ನು ನವಚೈತನ್ಯ ಸ್ಫೂರ್ತಿ ಸೆಲೆಯನು, ಯಾನಬಹುದೇ ಅವಳ ಜೊತೆ ಕಟ್ಟಿರೆ ತಳಿರು ತೋರಣವನು. ನಲ್ಲೇ ನಿನ್ನ ಪ್ರೀತಿಸಲು ಕಾರಣವೇನೋ ಹುಡುಕಿ ಸೋತೇನು, ಎಲ್ಲೆಗೆಟುಕದ ಭಾವಸ್ಫುರಣ ಪ್ರಥಮ ನೋಟ ಮರೆಯನು, ಗಲ್ಲಗುಳಿಯ ಕದಪುಗಳಲ್ಲಿ ಕೆಂಪು ಗುಲಾಬಿ ಹೂವನು, ಗಲ್ಲಗುಳಿಯ ಕದಪುಗಳಲ್ಲಿ ಕೆಂಪು ಗುಲಾಬಿ ಹೂವನು. ಮೃದು ಮಧುರತೆಯ ಬೊಂಬೆ ನಿನಗೋ ನೀಡಿ ಒಲವನು, ಮಧುಮಕರಂದದ ಬಟ್ ಮಧುಬಟ್ಟಲಿಡಿದ ನೀರೇ ತಾರೆಯನು, ಮಧುರಾತಿಥ್ಯಕ್ಕೆ ಮಧುಮಾಸ ಸೃಜಿಸೋ ಸಿರಿ ಚೆಲುವನು. ಮೃದು ಮಧುರತೆಯ ಬೊಂಬೆ ನನ್ನ ನನಗೋ ನೀಡಿ ಒಲವನು, ಮಧು ಮಕರಂದದ ಮಧುಬಟ್ಟಲಿಡಿದ ನೀರೇ ತಾರೆಯನು, ಮಧುರಾತಿಥ್ಯಕ್ಕೆ ಮಧುಮಾಸ ಸೃಜಿಸೋ ಸಿರಿ ಚೆಲುವನು. ನಲ್ಲೆ ನಿನ್ನ ಪ್ರೀತಿಸಲು ಕಾರಣವೇನೋ ಹುಡುಕಿ ಸೋತೆನು, ಎಲ್ಲೆಗೆಟುಕದ ಭಾವಸ್ಫುರಣ ಪ್ರಥಮ ನೋಟ ಮೆರೆಯನು, ಗಲ್ಲಗುಳಿಯ ಕದಪುಗಳಲ್ಲಿ ಕೆಂಪು ಗುಲಾಬಿ ಹೂವನು.
ಬೆಳಕ ತಂದ ಭಾವತಾರೆ ಮುಡಿದ ನಗುವ ಹೂಮೊಗವನು, ಚಳಕಗೊಳಿಸೆನ್ನ ಸೆಳೆವ ಸೌಂದರ್ಯ ಚಿತ್ರ ಪಡೆದಿರುವೆನು, ನಳನಳಿಸೆ ನವ ಯೌವನೆ ಸುಕೃತ ಫಲಸಿರೆ ನಂಬಿರುವೆನು. ಬೆಳಕ ತಂದ ಭಾವತಾರೆ ಮುಡಿವ ನಗುವ ಹೂಮೊಗವನು, ಬೆಳಕಗೊಳಿಸೆನ್ನ ಚಳಕಗೊಳಿಸೆನ್ನ ಸೆಳೆವ ಸೌಂದರ್ಯ ಚಿತ್ರ ಪಡೆದಿರುವೆನು, ನಳನಳಿಸೆ ನವ ಯೌವನೆ ಸುಕೃತ ಫಲಿಸಿರೆ ನಂಬಿರುವೆನು, ಸುಕೃತ ಫಲಿಸಿರೆ ನಂಬಿರುವೆನು. ನಲ್ಲೇ ನಿನ್ನ ಪ್ರೀತಿಸಲು ಕಾರಣವೇನು ಹುಡುಕಿ ಸೋತೆನು, ಎಲ್ಲೆಗೆಟುಕದ ಭಾವಸ್ಫುರಣ ಪ್ರಥಮ ನೋಟ ಮರೆಯೆನು, ಗಲ್ಲ ಗುಳಿಯ ಕದಪುಗಳಲ್ಲಿ ಕೆಂಪು ಗುಲಾಬಿ ಹೂವನು, ಕಡಗೊಡುವಳೆ ಮುತ್ತುರತ್ನ ಪಚ್ಚೆ ಬೊಗಸೆಯೊಡ್ಡಿರುವೆನು, ಬಡವನೊಡಲ ಭ್ರಮೆ ಚಿತ್ರ ರೂಪಸಿ ತೋಳ್ದೆರೆವಿನು ತೋಳ್ದೆರೆದಿರುವೆನು, ಬಡವಿನ ಬಡ ನಡುವಿನೊಡಲ ಶಿಲ್ಪ ಸುಂದರಿಯ ಹೃದಯ ಕದಿವೆನು. ಕಡಗೊಡುವಳೆ ಮುತ್ತು ರತ್ನ ಪಚ್ಚೆ ಬೊಗಸೆಯೊಡ್ಡಿರುವೆನು, ಬಡವನೊಡಲ ಭ್ರಮೆ ಚಿತ್ರ ರೂಪಸಿಗೆ ತೋಳ್ದೆರೆದಿರುವೆನು, ಬಡ ನಡುವಿನೊಡಲ ಶಿಲ್ಪ ಸುಂದರಿಯ ಹೃದಯ ಕದ್ದಿರುವೆನು, ಬಡ ನಡುವಿನೊಡಲ ಶಿಲ್ಪ ಸುಂದರಿಯ ಹೃದಯ ಕದ್ದಿರುವೆನು. ನಲ್ಲೇ ನಿನ್ನ ಪ್ರೀತಿಸಲು ಕಾರಣವೇನೋ ಹುಡುಕಿ ಸೋತೆನು, ಎಲ್ಲೆಗೆಟುಕದ ಭಾವಸ್ಫುರಣ ಪ್ರಥಮ ನೋಟ ಮೆರೆಯೆನು, ಗಲ್ಲ ಗುಳಿಯ ಕದಪುಗಳಲ್ಲಿ ಕೆಂಪು ಗುಲಾಬಿ ಹೂವನು, ಗಲ್ಲ ಗುಳಿಯ ಕದಪುಗಳಲ್ಲಿ ಕೆಂಪು ಗುಲಾಬಿ ಹೂವನು. ನಮಸ್ಕಾರ.